ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಾಮರಾಜನಗರ ತಾಲೂಕಿನ ಬಸಪ್ಪನಪಾಳ್ಯ ಕೆರೆಗೆ ಕೊಳಚೆ ನೀರು ಬಿಡಬಾರದು ಎಂದು ಒತ್ತಾಯಿಸಿ ಗ್ರಾಮಸ್ಥರು ಗ್ರಾಮದಲ್ಲಿ ನಡೆಯುತ್ತಿದ್ದ ಚರಂಡಿ ಕಾಮಗಾರಿ ಮುಂದೆ ಪ್ರತಿಭಟನೆ ನಡೆಸಿದರು. ಗ್ರಾಮದಲ್ಲಿ ಕೊಳಚೆ ನೀರು ಕೆರೆಗೆ ಹರಿದು ಹೋಗಲು ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ನಿರ್ಮಿಸುತ್ತಿದ್ದ ಚರಂಡಿ ಕಾಮಗಾರಿ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗ್ರಾಮದಲ್ಲಿರುವ ಕೆರೆಯ ನೀರನ್ನ ಹಿಂದೆ ಗ್ರಾಮಸ್ಥರು ಮನೆ ಬಳಕೆ, ಕುಡಿಯಲು ಬಳಸುತ್ತಿದ್ರು. ಹಬ್ಬದ ದಿನಗಳಲ್ಲಿ ಪೂಜೆ ಸಲ್ಲಿಸಿ ಮನೆಗೆ ನೀರು ತರುತ್ತಿದ್ರು. ಆದರೆ ಇತ್ತೀಚೆಗೆ ಚಂದಕವಾಡಿ ಗ್ರಾಮದಿಂದ ಚರಂಡಿ ನೀರು ಗ್ರಾಮದ ಕೆರೆಗೆ ಬೀಳುತ್ತಿದ್ದು, ಇದರಿಂದ ಕೆರೆ ನೀರು ಮಲಿನವಾಗಿದ್ದು, ಚರಂಡಿ ಪಕ್ಕದಲ್ಲಿರುವ ಬೋರ್ವೆಲ್ನಿಂದ ಮನೆಗಳಿಗೆ ಮಲಿನ ನೀರು ಸೇರುವ ಆತಂಕವಿದೆ. ಏಕೆಂದರೆ ಗ್ರಾಮದಲ್ಲಿ ನಿರಂತರವಾಗಿ ಹದಿನೈದು ಮಂದಿ ಸತ್ತಿದ್ದಾರೆ. ಕೂಡಲೇ ಕೆರೆಗೆ ಬರುವ ಕೊಳಚೆ ನೀರನ್ನ ತಡೆಗಟ್ಟಬೇಕು. ಕೆರೆ ಅಭಿವೃದ್ಧಿಪಡಿಸಿ ಕೆರೆ ನೀರನ್ನ ಗ್ರಾಮದ ಜನತೆ ಬಳಸಲು ಅನುಕೂಲ ಮಾಡಿಕೊಡಬೇಕು ಎಂದು ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಟರಾಜು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿದ್ದರಾಜು ಅವರಲ್ಲಿ ಮನವಿ ಮಾಡಿದರು. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳುವುದಾಗಿ ಪಿಡಿಒ ಭರವಸೆ ನೀಡಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ ರಾಜ್ಯಾಧ್ಯಕ್ಷ ರಾಜಶೇಖರ ಮಾತನಾಡಿ, ನಮ್ಮ ಗ್ರಾಮದ ಕೆರೆಗೆ ಒಂದು ಪರಂಪರೆ ಇತಿಹಾಸವಿದೆ. ಹಾಗಾಗಿ ಕೊಳಚೆ ನೀರನ್ನ ಬಿಡಬಾರದು. ಸರ್ಕಾರವೇ ಕೆರೆ ಅಭಿವೃದ್ಧಿಗೆ ಒತ್ತು ನೀಡುತ್ತಿದೆ. ಕೂಡಲೇ ಗ್ರಾಮ ಪಂಚಾಯಿತಿ ವತಿಯಿಂದ ಕೆರೆಯ ಮೇಲಿನ ನೀರು ಹೊರಹಾಕಿ ಅಭಿವೃದ್ಧಿಪಡಿಸಿ ಗ್ರಾಮದ ಜನತೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರುಗಳ ಮಹಾ ಒಕ್ಕೂಟದ ಚಾಮರಾಜನಗರ ತಾಲೂಕು ಅಧ್ಯಕ್ಷ ಆರ್ ರೇವಣ್ಣ, ಸದಸ್ಯೆ ಶಶಿರೇಖಾ ಬೋಧಿರಾಜು, ಮಾಜಿ ಸದಸ್ಯರಾದ ಶಿವಕುಮಾರ್, ಬಸವೇಗೌಡ, ಶಿವಬಸಯ್ಯ, ಮುಖಂಡರಾದ ಕುರುಬರ ಸಂಘದ ರಾಜ್ಯ ಉಪಾಧ್ಯಕ್ಷ ಬಸಪ್ಪ ಪಾಳ್ಯ, ನಟರಾಜು, ಶಿವಣ್ಣೇಗೌಡ, ವೆಂಕಟೇಶ್, ನಾಗರಾಜು, ಶಾಮಿಯಾನ ಚಿನ್ನಸ್ವಾಮಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ Manikantha Nayak, Karnataka power T V news, Chamarajanagar.
ಹೇಳಿ ಸರ್ ನಿಮಗೆ.
ಓಕೆನಾ? ಆಗ್ತಿದೆಯಾ ಸರ್? ಸರ್, ಈಗ ನಮ್ಮಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಚಂದಕವಾಡಿಯಿಂದ ಬಸಪ್ಪಪಾಳ್ಯದ ಕೆರೆಗೆ ಚರಂಡಿ ನೀರು ಬರ್ತಾ ಇದೆ. ನಾವು ಹಲವಾರು ಬಾರಿ ಅಲ್ಲಿಗೆ ಪಂಚಾಯತಿ ಆಫೀಸ್ಗೆ ಹೋಗಿ ಲೆಟರ್ ಕೊಟ್ಟಿದ್ದೀವಿ, ನಿಲ್ಸಕ್ಕೆ ಕೇಳಿದ್ದೀವಿ. ಇಲ್ಲಿ ಈ ಕೆರೆ ಏನ್ ನೋಡ್ತಾ ಇದ್ದೀರಿ ನೀವು ಹಿಂದಗಡೆ, ಇದು ಬಸಪ್ಪಪಾಳ್ಯ ಮಂಗಳಕಟ್ಟೆ ಅಂತ ಬಹಳ ಪರಿಶುದ್ಧವಾದ ಕೆರೆ. ನಾವು ಇಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ. ಈ ವರ್ಷನೂ ಕೂಡ ಈಗಲೂ ಕೂಡ ಮಾಡ್ತಾ ಇದೀವಿ. ಬಟ್ ಅನಿವಾರ್ಯವಾಗಿ ನೀರು ಉಪಯೋಗಿಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ಈ ಮಟ್ಟ ಈ ಸ್ಥಿತಿ ತಲುಪಿದೆ. ಯಾಕಂದ್ರೆ ಮೇಲ್ಗಡೆಯಿಂದ ಚರಂಡಿ ನೀರು ಬರ್ತಾ ಇದೆ. ಸರ್ಕಾರ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡಿ ಕೆರೆಗಳನ್ನ ಉಳಿಸಿ, ಕೆರೆಗಳನ್ನ ಬೆಳೆಸಿ ಮತ್ತೆ ರೈತರಿಗೆ ಅನುಕೂಲ ಮಾಡ್ಕೊಡಿ ಅಂತ ಹೇಳುತ್ತೆ. ಇಲ್ಲೇನಾಗ್ತಿದೆ ಅಂತ ಹೇಳಿದ್ರೆ, ಆ, ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಈ ಚರಂಡಿ ನೀರು, ಗಲೀಜು ನೀರು ಮತ್ತೆ ಈ ಆ, ಏನ್ ಹೇಳ್ತಾರೆ, ಈ ಈ ಸಿವೇಜ್ ವಾಟರ್ ಎಲ್ಲ ಇಲ್ಲಿಗೆ ಬಂದು ಎಲ್ಲ ಕೆರೆಯಲ್ಲಿ ಹಾಳಾಗಿ ಇವತ್ತು ನಾವು ಈ ಮೂರು ತಿಂಗಳ ಪೀರಿಯಡ್ ನಲ್ಲಿ ಹದಿನೈದು ಜನ ಮೂರು ಸತ್ತಿದ್ದಾರೆ. ಯಾವ ಕಾರಣ ಗೊತ್ತಿಲ್ಲ ನಮಗೆ. ಹದಿನೈದಕ್ಕೂ ಹೆಚ್ಚು ಜನ ಈ ಮೂರು ತಿಂಗಳು, ಮೂರು ನಾಲ್ಕು ತಿಂಗಳ ಪೀರಿಯಡ್ ಸತ್ತಿದ್ದಾರೆ.
ನಿಮ್ಗೆ ಡೌಟ್ ಡೌಟ್ ಏನಿದೆಯಾ ನೀರು ಬಗ್ಗೆ?
ಡೌಟ್ ಇದೆ ನಮ್ಗೆ ನೀರ್ ಬಗ್ಗೆ. ಯಾಕೆ ಅಂತ ಹೇಳಿದ್ರೆ ಇದೇ ಬೋರ್ ನೀರನ್ನ ನಾವು ಯೂಸ್ ಮಾಡ್ತಾ ಇದೀವಿ. ಇದೇ ಬೋರ್ ನೀರನ್ನ ನಾವು ಮೂರ ಜನತೆ ಯೂಸ್ ಮಾಡ್ತಾ ಇದೀವಿ. ಯಾಕಂದ್ರೆ ಈ- ಈ ನೀರು ಹರಿಯುತ್ತೆ, ಈಗ ಇದು ಇದೇ ಬೋರು ಈ ಕೆರೆಗೆ ಲಿಂಕ್ ಆಗಿರುತ್ತೆ ಯಾವಾಗ್ಲೂ. ಸೊ ಈ ನೀರಿಂದ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಚರಂಡಿ ನೀರನ್ನ ತಪ್ಪಿಸಬೇಕು, ಈ ಕೆರೆ ಅಭಿವೃದ್ಧಿ ಮಾಡಿಕೊಡ್ಬೇಕು, ದಯಮಾಡಿ ಅನುಕೂಲ ಮಾಡಿಕೊಡ್ಬೇಕು ಆಡಳಿತ, ಜಿಲ್ಲಾಡಳಿತ ಮತ್ತೆ ಸರ್ಕಾರಗಳು. ಇಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ಇದು ನಿಮ್ಮ ಗ್ರಾಮಸ್ಥರ ಒತ್ತಾಯ?
ಆ, ನಮ್ಮ ಗ್ರಾಮಸ್ಥರ ಗ್ರಾಮಸ್ಥರು.
Okay, thanks.